ಎಲ್ಲರಿಗೂ ನಮಸ್ಕಾರ ನಿನ್ನೆ ನಮ್ಮ ಛಾಯಾಗ್ರಾಹಕರ ವೃತ್ತಿಗೆ ಒಂದು ಅಗೌರವ ನಡೆಯುವ ಒಂದು ವರದಿಯನ್ನು ಸಾಮಾಜಿಕ ಜಾಲತಾಣದಲ್ಲಿ ದಿವಾಕರ್ ಶೆಟ್ಟಿ ಎನ್ನುವಂಥ ವ್ಯಕ್ತಿ ಹಾಕಿ ನಮಗೆಲ್ಲರಿಗೂ ಮನಸ್ಸಿಗೆ ತುಂಬ ನೋವು ನೀಡಿದ್ದಾರೆ ಈ ಬಗ್ಗೆ ನಾವು ನಮ್ಮ ಕುಂದಾಪುರ ಮತ್ತು ಬೈಂದೂರು ವಲಯದಿಂದ ನಾವು ಮನವಿಯನ್ನು ಕಂಪ್ಲೇಂಟನ್ನು ಸಹ ಇಲ್ಲಿ ನಮ್ಮ ಠಾಣಾಧಿಕಾರಿಯವರಿಗೆ ನೀಡಿದ್ದೇವೆ ಆ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವ ಭರವಸೆಯನ್ನು ಕೂಡ ಅವರು ನೀಡಿದ್ದಾರೆ ಒಂದು ನಮ್ಮ ಛಾಯಾಗ್ರಾಹಕ ವೃತ್ತಿ ಅನ್ನುವಂಥದ್ದು ನಾವು ತುಂಬ ಪ್ರೀತಿಯಿಂದ ಶ್ರದ್ಧೆಯಿಂದ ನಾವು ಸೇವೆಯನ್ನು ನೀಡಕೊಳ್ತಾ ಬಂದು ಎಲ್ಲರಿಗೂ ಕೂಡ ಮನಸ್ಸನ್ನು ಗೆಲ್ಲುವಂಥ ಕೆಲಸವನ್ನು ನಾವು ಮಾಡುವ ಪ್ರಯತ್ನ ಮಾಡ್ತಾ ಇದ್ದೇವೆ ಈ ರೀತಿಯಲ್ಲಿ ನಾವು ಕಾರ್ಯನಿರ್ವಹಿಸುವಾಗ ನಮ್ಮ ಬಗ್ಗೆ ಅವಹೇಳನಕಾರಿಯಾಗಿ ಪೋಸ್ಟಿಂಗ್ ಮಾಡುವ ಮೂಲಕ ನಮ್ಮ ವೃತ್ತಿಗೆ ನಾವು ಮಾಡುವಂಥ ಕೆಲಸಕ್ಕೆ ಅಗೌರವ ನೀಡುವಂಥ ಪ್ರಯತ್ನ ಇದಾಗಿದೆ ಈ ಬಗ್ಗೆ ಎಲ್ಲ ನಮ್ಮ ಛಾಯಾಗ್ರಾಹಕ ಮಿತ್ರರು ಇಂದು ಬೆಳಗ್ಗೆ ಕೇವಲ ನಮ್ಮ ಒಂದು ವಾಟ್ಸಪ್ ಕರೆಗೆ ಹೋಗೊಟ್ಟು ಇಷ್ಟೊಂದು ಸಂಖ್ಯೆಯಲ್ಲಿ ಆಗಮಿಸುವ ಮೂಲಕ ಅವರಿಗೆ ಆದ ನೋವನ್ನು ಇವತ್ತು ತೋರ್ಪಡಿಸಿಕೊಂಡಿದ್ದಾರೆ ಇದು ಇಲ್ಲಿಗೆ ನಿಲ್ಲುವುದಿಲ್ಲ ನಾವು ಎಲ್ಲ ಹದಿನಾಲ್ಕು ವಲಯಗಳಿಗೂ ಕೂಡ ಈ ಬಗ್ಗೆ ಗಮನಕ್ಕೆ ತರ್ತೇವೆ ಈ ಬಗ್ಗೆ ಮುಂದೆಯೂ ಕೂಡ ನಮ್ಮ ವೃತ್ತಿಗೆ ಯಾರೇ ಅಗೌರವ ತೋರಿದರೂ ಕೂಡ ನಾವು ನಮ್ಮ ಸಂಘಟನೆಯಿಂದ ಈ ಬಗ್ಗೆ ಹೋರಾಟವನ್ನು ನೀಡಲಿಕ್ಕೆ ನಾವು ಬದ್ಧರಿದ್ದೇವೆ ಧನ್ಯವಾದ ಇದೀಗಾಗಲೇ ನಮ್ಮ ಸಲಹಾ ಸಮಿತಿ ಅಧ್ಯಕ್ಷರು ಮತ್ತು ನಮ್ಮ ಸಂಘದ ಅಧ್ಯಕ್ಷರು ಪದಾಧಿಕಾರಿಗಳು ಎಲ್ಲರನ್ನು ಒಳಗೊಂಡು ನಾವೀಗ ಏನು ಸದಸ್ಯರೆಲ್ಲ ಸೇರಿ ಒಂದು ಕರೆಗೆ ಎಲ್ಲರೂ ಆದಂಥ ಅವಮಾನಕ್ಕೆ ಒಂದು ಕರೆಗೆ ಎಲ್ಲರೂ ಇಷ್ಟು ಜನ ಸೇರಿಸಿ ನಾವು ಏನು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ದೀವಿ ಇದು ಇನ್ನೊಬ್ಬರಿಗೂ ಪಾಠ ಆಗಬೇಕು ಯಾಕಂದರೆ ನಾವು ಈ ಹೋರಾಟನ ಇಲ್ಲಿಗೆ ಖಂಡಿತ ನಿಲ್ಲಿಸಲ್ಲ ಇವತ್ತೇನು ಒಂದು ನಾಲ್ಕು ಗೋಡೆ ಮಧ್ಯೆ ಹೋಗಿ ನಾವು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ಬಂದಿದ್ದೀವಿ ಅಲ್ಲಿಗೆ ನಮ್ಮ ಹೋರಾಟ ನಿಲ್ಲಲ್ಲ ಯಾಕಂದರೆ ಎಲ್ಲರೂ ತುಂಬ ಅಗ್ರೆಸಿವ್ ಮೂಡಲ್ಲಿದ್ದಾರೆ ಈಗ ನಾನು ಹೇಳೋದು ಯಾವುದೇ ವ್ಯಕ್ತಿ ಬಗ್ಗೆ ಇಂಥ ಇಷ್ಟು ಸಾಮಾಜಿಕ ಜೀವನದಲ್ಲಿ ನಾವು ಜೀವನ ಮಾಡೋ ನಾವು ಇಂಥವ್ರನ್ನ ಸಾಕಷ್ಟು ಜನ ನೋಡ್ತಾ ಇದ್ದೀವಿ ಈ ಥರ ಮಾನಸಿಕ ಅಸ್ವಸ್ಥರನ್ನ ಸಾಕಷ್ಟು ಜನ ನಾವು ಡೈಲಿ ನೋಡಿಕೊಂಡೇ ಬಂದವರು ಅದನ್ನೆಲ್ಲ ಹೊಟ್ಟೆ ಹಾಕೊಂಡವರು ಅವರು ಆಡೋ ಮಾತುಗಳು ಆ ಒಂದು ಅಪ್ರಯೋಜಕ ರೀತಿಯಲ್ಲಿ ಅವರು ಆಡೋ ಮಾತುಗಳು ಅದನ್ನೆಲ್ಲ ಹೊಟ್ಟೆ ಹೋಗೋಲ್ಲ ನಾವು ಕೆಲಸ ಮಾಡೋರು ಸೊ ಇಂಥ ತೀರ ಕೆಳಮಟ್ಟದ ಲೆವೆಲಿಗೆ ಅವರು ಇಳಿತಾರೆ ಅಂದರೆ ನಾವು ಕೈ ಕಟ್ಕೊಂಡು ಕೂರೋದು ಅದಕ್ಕೆ ಅರ್ಥವೇ ಇಲ್ಲ ಸೊ ನಮಗೂ ನಾವು ತುಂಬ ಸ್ವಾಭಿಮಾನಿಗಳು ಮತ್ತು ಇನ್ನೊಂದು ಏನೋ ಮೆನ್ಷನ್ ಮಾಡಿದ್ದಾರೆ ನಿರ್ಭಾವಕರಾಗಿ ಕೆಲಸ ಮಾಡ್ತಾರೆ ಅಂತ ಈ ಗಮನ ಗಮನಿಸಿ ಯಾರಾದರೂ ಛಾಯಾಗ್ರಾಹಕನಾಗಿದ್ದವನಿಗೆ ಭಾವನೆಗಳನ್ನು ಅವ್ನು ಎದುರಿನ ವ್ಯಕ್ತಿಯ ಭಾವನೆಗಳನ್ನ ರಿಯಲ್ ಆಗದಿದ್ದನ ಅವ್ನು ಯಾವತ್ತೂ ಛಾಯಾಗ್ರಾಹಕ ಆಗಕ್ಕೆ ಸಾಧ್ಯನೇ ಇಲ್ಲ ಇಂಥ ಪಾಯಿಂಟನ್ನು ಅಂದರೆ ಸ್ವಲ್ಪ ಏನೋ ತುಂಬಿದು ಕೂಡ ತುಳುಕಲ್ಲ ಅಂತಾರೆ ಇದು ತುಂಬ ಅಲ್ಪಜ್ಞಾನಿಗಳು ಮಾತ್ರ ಈ ಥರದ್ದು ಮಾತಾಡೋಕ್ಕೆ ಸಾಧ್ಯ ಅವರ ಲೆಕ್ಕದಲ್ಲಿ ಏನೋ ಗೊತ್ತಿಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಬಿಟ್ಟುಕೊಳ್ಳೆ ನನಗೆ ಲೈಕ್ಸ್ ಬರುತ್ತೆ ಅಥವಾ ತುಂಬ ಶೇರ್ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಅವ್ರು ಹಾಕಿರ್ಬೋದು ಆದರೆ ಇಂಥ ಈ ಥರದ್ದು ನೀಚ ಬುದ್ಧಿನ ನಾಳೆ ಮಾಡೋರು ಇದಕ್ಕೊಂದು ಪಾಠ ಆಗಬೇಕು ಅನ್ನೋ ದೃಷ್ಟಿಯಿಂದ ನಾವು ಇಷ್ಟು ಜನ ಸೇರಿದ್ದೀವಿ ನಾಳೆ ಮುಂದೆ ಸಹ ಇದು ಇಲ್ಲಿಗೆ ನಿಲ್ಲಬೇಕು ನಿಲ್ಲದಿದ್ದರೆ ಅದಕ್ಕೆ ಸರಿಯಾದ ಕ್ರಮವನ್ನು ನಾವು ಕೈಗೊಳ್ತೀವಿ ಎಲ್ಲ ಸದಸ್ಯರ ಪರವಾಗಿ ಇಲ್ಲಿ ಆಗಮಿಸಿರುವಂಥ ಎಲ್ಲ ಸದಸ್ಯರಿಗೂ ನಾನು ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸ್ತೇನೆ ಹಾಗೆ ನಮ್ಮ ಹೋರಾಟ ಇನ್ನೂ ಮುಂದುವರಿಯುತ್ತೆ ಹಾಗೆ ಹದಿನಾಲ್ಕು ವಲಯಗಳಿಗೆ ಇಲ್ಲಿಂದ ಕುಂದಾಪುರದಿಂದ ಸುಳ್ಳಿಯ ತನಕ ಸೌತ್ ಸೌತ್ ಫೋಟೋಗ್ರಾಫರ್ ಅಸೋಸಿಯೇಷನ್ ಅಸೋಸಿಯೇಷನ್ ಅನ್ನೋದು ಹದಿನಾಲ್ಕು ವಲಯಗಳಾಗಿ ಇಲ್ಲಿಂದ ಅಲ್ಲಿ ತನಕ ಬೆಳ್ಕೊಂಡು ಬಂದಿದೆ ಅದರಲ್ಲಿ ಎಲ್ಲರ ಗಮನಕ್ಕೆ ತಂದು ಪ್ರತಿ ಠಾಣೆಯಲ್ಲೂ ಇಂಥ ಮಾತಾಡೋರ ಬಗ್ಗೆ ಪ್ರತಿ ಠಾಣೆಯಲ್ಲೂ ನಾವು ವೈಯಕ್ತಿಕವಾಗಿ ಕೇಸ್ ದಾಖಲಿಸುವ ಮೂಲಕ ಇಂಥ ವ್ಯಕ್ತಿಗಳು ಎಲ್ಲ ಸ್ಟೇಷನ್ಗೂ ಅಲೆದಾಡಬೇಕು ಮತ್ತು ಇದರ ಗಂಭೀರತೆಯನ್ನು ಎಲ್ಲ ಸಮಾಜಕ್ಕೆ ಸಾರಬೇಕು ಅನ್ನೋ ದೃಷ್ಟಿಯಿಂದ ನಾವು ಇವತ್ತು ಆ್ಯಕ್ಷನ್ ತೊಗೊಂಡಿದ್ದೀವಿ ಖಂಡಿತವಾಗ್ಲೂ ನಾವು ಇದರಿಂದ ಹಿಂದೆ ಸರಿಯಲ್ಲ ಇದು ಸಮಾಜಕ್ಕೆ ಪಾಠ ಆಗಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ಎರಡು ಮಾತನ್ನು ಹೇಳಿ ಧನ್ಯವಾದಗಳು ಸರ್ ಮಾನ್ಯ ಸೌತ್ ಕನ್ನಡ ಫೋಟೋಗ್ರಾಫರ್ ಅಸೋಸಿಯೇಷನ್ನ ಜಿಲ್ಲಾಧ್ಯಕ್ಷರೇ ನಾನು ಹಾಗೂ ನನ್ನ ಎಲ್ಲ ಆತ್ಮೀಯ ಮಿತ್ರರೆಲ್ಲರೂ ಸೇರಿ ಇವತ್ತು ಕುಂದಾಪುರ ವಲಯ ಕುಂದಾಪುರ ಮತ್ತು ಬೈಂದೂರು ವಲಯದಿಂದ ಈಗಾಗಲೇ ನಾವು ಒಂದು ಕೇಸನ್ನು ರಿಜಿಸ್ಟರ್ ಮಾಡಿರ್ತೇವೆ ಹಾಗೆಯೇ ನಮ್ಮ ಜಿಲ್ಲಾಧ್ಯಕ್ಷರ ಗಮನಕ್ಕೆ ಏನಂತಲ್ಲಿ ಹೇಳಿದರೆ ನೀವು ಸಹ ಇವತ್ತು ಸಂಜೆ ಒಳಗಡೆ ಇದೇ ಒಂದು ವಿಷಯದಲ್ಲಿ ಎಲ್ಲ ಹದಿನಾಲ್ಕು ವಲಯಗಳಿಗೂ ಮೆಸೇಜ್ ಕೊಟ್ಟು ಒಂದು ಇವತ್ತೇ ಒಂದು ಕೇಸ್ ರಿಜಿಸ್ಟರ್ ಆಗುವಂತೆ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ ಮುಂದೆಯೂ ಸಹ ಇಂತಹ ಒಂದು ಯಾವುದೇ ಒಂದು ಹೇಳಿಕೆಗಳು ನಮ್ಮ ಮೇಲೆ ಬಾರದ ಹಾಗೆ ಎಲ್ಲರಿಗೂ ಒಂದು ಪಾಠ ಆಗಬೇಕಂತಲೇ ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ ವಂದನೆಗಳು